ಸಂಡೂರಿನ ಚೋರ್ನೂರು ಹಬ್ಳಿಯ ಸಿ ಲಕ್ಲಳ್ಳಿ ಗ್ರಾಮದಲ್ಲಿದ್ದೇವೆ ಈ ಕಾರಣ ಏನಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ಸರ್ಕಾರಿ ಶಾಲೆಯ ಅವ್ಯವಸ್ಥೆ ಇವತ್ತು ನಾವು ಸರ್ಕಾರ ಸರ್ಕಾರ ಮತ್ತು ಅಧಿಕಾರಿಗಳ ಗಮನಕ್ಕೆ ಒಂದು ತರ್ತಕ್ಕಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತೇವೆ ಕಾರಣ ಏನಂತ ಹೇಳಿದ್ರೆ ಇಲ್ಲಿ ಸುಮಾರು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಆದ ಶಾಲೆ ಇವತ್ತಿನವರೆಗೂ ಅಭಿವೃದ್ಧಿ ಕಂಡಿಲ್ಲ ಕಾರಣ ಏನಂತ ಹೇಳಿದ್ರೆ ಇಲ್ಲಿನ ಮಕ್ಕಳಿಗೆ ಶಾಲೆ ಗ್ರೌಂಡ್ ಇಲ್ಲ ಮತ್ತು ಶೌಚಾಲಯ ಇಲ್ಲ ಯಾವುದಾದ್ರೂ ರೀತಿ ಮಕ್ಕಳ ವ್ಯವಸ್ಥಿತವಾಗಿ ವಿದ್ಯಾಭ್ಯಾಸ ಕಲಿಯೋದನ್ನು ಎಲ್ಲೋ ಒಂದು ಕಡೆ ಸರ್ಕಾರನೇ ಕುಂಠಿತ ಮಾಡುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ಬೋದು ಜೊತೆಗೆ ಇವಾಗ ನಾನು ಇಲ್ಲೇ ಇದ್ದೀನಿ ಊರಿನ ಮುಖಂಡರು ಇದ್ದಾರೆ ಮತ್ತು ಇಲ್ಲಿರ್ತಕ್ಕಂಥ ಎಸ್ ಟಿ ಎಮ್ ಸಿ ಅಧ್ಯಕ್ಷರು ಇದ್ದಾರೆ ಜೊತೆಗೆ ನಾನು ಹಂಗೆ ನಿಮ್ಮ ಈ ಶಾಲೆಯ ವ್ಯವಸ್ಥೆಯನ್ನು ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೇನೆ ಈ ಈ ಮಕ್ ಮಕ್ಕಳು ಇವತ್ತು ಕುತ್ಕೊಂಡು ಈ ಈ ಶಾಲೆಗೆ ಒಂದು ಸರಿಯಾದ ರೀತಿಯಿಂದ ಒಂದು ಕೊಠಡಿ ಇಲ್ಲ ಮುಖ್ಯ ಮುಖ್ಯ ಶಿಕ್ಷಕರ ಕೊಠಡಿ ಇಲ್ಲ ಆದರೆ ಇಲ್ಲಿ ಸಿಲಿಂಡ್ರು ಮತ್ತೆ ಅಕ್ಕಿಯನ್ನ ಇಲ್ಲೇ ಇಟ್ಟತಕ್ಕಂಥದ್ದು ಮಕ್ಕಳು ಇಲ್ಲೇ ಕುಂದಿ ಕೂತ್ಕೊಳ್ತಕ್ಕಂಥದ್ದು ಅದು ಏನಾದರೂ ಸಿಲಿಂಡರ್ ಅನಾಹುತ ಆದರೆ ಮಕ್ಕಳಿಗೆ ಜೀವಕ್ಕೆ ಆನೆ ಆಗ್ತದೆ ಜೀವ ಭಯ ಕೈಯಲ್ಲಿ ಇಟ್ಕೊಂಡು ಮಕ್ಕಳು ಇವತ್ತು ಶಿಕ್ಷಣ ಶಿಕ್ಷಣವನ್ನು ಕಲಿತಕ್ಕಂಥದ್ದು ನಮ್ಮ ಸಂಡೂರಿನ ತಹಶೀಲ್ದಾರ್ ಆಗಿರ್ಬೋದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಆಗಿರ್ಬೋದು ಈ ಕಡೆ ಎಲ್ಲ ಬಂದು ನೋಡ್ಕೊಂಡು ಹೋಗಿ ಜಾಣ ಕೂಡತನವನ್ನು ತೋರಿಸ್ತಕ್ಕಂಥದ್ದು ಇಲ್ಲಿ ಮೇಲ್ನೋಟಕ್ಕೆ ಎದ್ದು ಕಾಣುತ್ತದೆ ಇದ್ರ ಜೊತೆಗೆ ಇನ್ನೊಂದು ಕೊಠಡಿ ಇದೆ ಇಲ್ಲಿ ಸರಿ ಸುಮಾರು ತೊಂಬತ್ನಾಲ್ಕು ಮಕ್ಕಳು ವಿದ್ಯಾಭ್ಯಾಸವನ್ನು ಕಲಿತಕ್ಕಂಥದ್ದು ಒಂದು ಒಂದೇ ಕ್ಲಾಸ್ ಇಂದ ಐದನೇ ಕ್ಲಾಸ್ವರೆಗೆ ಮಕ್ಕಳು ವಿದ್ಯಾಭ್ಯಾಸ ಕಲಿತಾ ಇದ್ದಾರೆ ಇವತ್ತು ನೀವು ಮೇಲೆ ಸೀಲಿಂಗ್ ಈ ಶಾಲೆಯ ಸೀಲಿಂಗ್ ಅನ್ನು ನೋಡ್ತಾ ಇರ್ಬೋದು ಅದು ಇವತ್ತು ನಾಳೆ ಇವತ್ತು ಬಿಡುತ್ತೆ ಅಂತಕ್ಕಂತ ವ್ಯವಸ್ಥೆಯಲ್ಲಿ ಇದೆ ಆದ ಕಾರಣ ಇದು ಸರಿ ಸುಮಾರು ಸರಿ ಸುಮಾರು ಇದು ಬಹಳ ಹಳೆಯ ಕಟ್ಟಡ ಆಗಿರೋದರಿಂದ ಈ ಮನೆ ಗಾಳಿಗೆ ಈ ಮನೆ ಗಾಳಿಗೆ ಕಾಂಕ್ರೀಟ್ ಮಕ್ಕಳ ತಲೆ ಮೇಲೆ ಬೀಳುವ ಬೀಳುವಂತ ಸ್ಥಿತಿಯಲ್ಲಿದೆ ಇನ್ನೊಂದು ಪಟ್ಟಡಿಯನ್ನ ನಿಮಗೆ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತೇನೆ ಈ ಈ ಕೊಠಡಿ ಸಂಪೂರ್ಣವಾಗಿ ಸಿದ್ಧಿಲಾ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥದ್ದು ನೀವು ನೋಡ್ತಾ ಇರ್ಬೋದು ಈಗ ಮಕ್ಕಳ ಮೇಲೆ ಇದು ಬಿದ್ದರೆ ಏನು ಏನ್ ಗತಿ ಯಾರು ಹೊಣೆ ಇದಕ್ಕೆ ಯಾರು ಹೊಣೆ ಸರ್ಕಾರನ ಮತ್ತೆ ಸಂಬಂಧಪಟ್ಟ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಸಂಬಂಧಪಟ್ಟ ತಹಸೀಲ್ದಾರ್ ಅವರ ಯಾರ ಅಂತಾನೆ ಗೊತ್ತಾಗ್ತಾ ಇಲ್ಲ ಇವರು ಇಲ್ಲಿ ಇರ್ತಕ್ಕಂಥ ರೈತರು ಹೇಳುವಂತದ್ದು ನಾವು ಸುಮಾರು ದಿನಗಳಿಂದ ನಮ್ಮ ನಮ್ಮ ಊರಿಗೆ ಒಂದು ಶಾಲೆಯನ್ನ ಕಟ್ಟಿಸ್ಕೊಡಿ ನಮ್ಮ ಶಾಲೆಯನ್ನ ಕಟ್ಟಿಸ್ಕೊಡಿ ಅಂತಕ್ಕಂಥ ಮಾತನ್ನ ಹೇಳ್ತಿದಾರೆ ಆದ್ರೆ ಇವತ್ತುವರೆಗೆ ಈ ಊರಿಗೆ ಶಾಲೆಯ ಒಂದು ವ್ಯವಸ್ಥಿತವಾಗಿ ಮಕ್ಕಳ ಕಲಿಕೆಯ ಕಲಿಕೆಗೆ ಒಂದು ಒಳ್ಳೆಯ ಗುಣಮಟ್ಟದ ಶಾಲೆಯನ್ನ ಕಟ್ಟಿಕೊಡುವಲ್ಲಿ ಎಲ್ಲ ಒಂದ್ ಕಡೆ ವಿಫಲವಾಗಿದೆ ಅಂತ ಹೇಳ್ಬೋದು ಇವತ್ತು ನೀವು ನೋಡ್ತಾ ಇರ್ಬೋದು ಇಲ್ಲಿರ್ತಕ್ಕಂಥ ಚೇರ್ ಟೇಬಲ್ ಎಲ್ಲ ಹಾಕಿದ್ದಾರೆ ಇದಕ್ಕೆ ಒಂದು ಗೋಲ್ಡನ್ ವ್ಯವಸ್ಥೆ ಕೂಡ ಆಗಿಲ್ಲ ಈ ಮಟ್ಟದಲ್ಲಿ ಇವತ್ತು ನಾವು ಸೊಂಡೂರ್ ತಾಲೂಕಿನ ತಾಲೂಕಿನ ಶಾಲೆಗಳು ಸರ್ಕಾರ ಶಾಲೆಗಳು ಇರ್ತಕ್ಕಂಥದ್ದು ಈಗ ಮಕ್ಕಳು ಬನ್ನಿ ಬನ್ನಿ ಅಂತ ಹೇಳಿದ್ರೆ ಸರ್ಕಾರಿ ಶಾಲೆಗೆ ಯಾರು ಯಾರು ಬರ್ತಾರೆ ಈ ಒಂದು ದೃಷ್ಟಿಯಿಂದ ಸರ್ಕಾರ ಮತ್ತೆ ಅಧಿಕಾರಿಗಳು ಈ ಇದನ್ನ ಗಮನದಲ್ಲಿಟ್ಟುಕೊಂಡು ಗಮನದಲ್ಲಿಟ್ಟುಕೊಂಡು ಒಳ್ಳೆ ಈ ಸಿ ಲಕ್ಕಲಹಳ್ಳಿ ಗ್ರಾಮಕ್ಕೆ ಒಂದು ಜಾಗ ನೋಡಿ ಒಂದು ಉನ್ನತ ಮಟ್ಟದ ಶಾಲೆಯನ್ನ ನಿರ್ಮಾಣ ಸಂಡೂರು ತಾಲೂಕು ಚೌರುನೂರು ಹೋಬಳಿ ಅಗ್ರಹಾರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಒಳಪಡುವ ಸಿ ಲಕ್ಕಲಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಶಾಲೆಗೆ ತುರ್ತು ರೀತಿಯಲ್ಲಿ ಮೂಲಭೂತ ಸೌಕರ್ಯಗಳು ಹಾಗೂ ಹೊಸ ಶಾಲಾ ಕಟ್ಟಡದ ಅವಶ್ಯಕತೆ ಉಂಟಾಗಿದೆ ಎಂದು ಎಸ್ ಡಿಎಂಸಿ ಸಮಿತಿಯವರು ಹಾಗೂ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ ಇಲ್ಲಿ ಏನಿದ್ರಿ ಈ ಶಾಲೆಯಲ್ಲಿ ಶಾಲೆಯ ಮುಖ್ಯ ಗುರುಗಳು ನಾವು ಎಷ್ಟು ವರ್ಷದಿಂದ ನಾವು ಕೆಲಸ ಮಾಡ್ತೀರಿ ಈಗ ಹನ್ನೆರಡು ವರ್ಷ ಆಯ್ತು ಸರ್ ಹನ್ನೆರಡು ಈ ಶಾಲೆ ಸ್ಥಾಪನೆ ಆಗಿ ಎಷ್ಟು ವರ್ಷ ಆಯ್ತು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಸ್ಥಾಪನೆ ಆಯ್ತು ಸರ್ ಈಗ ಮಕ್ಕಳಿಗೆ ಮೂಲಭೂತ ವ್ಯವಸ್ಥೆ ಯಾವ ರೀತಿ ಇದೆ ಇಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲ ಸರ್ ಶೌಚಾಲಯ ಇಲ್ಲ ಕುಡಿಯ ನೀರಿಂದು ವ್ಯವಸ್ಥೆ ಇಲ್ಲ ಆಮೇಲೆ ಕಾಂಪೌಂಡ್ ಇಲ್ಲ ಮೈದಾನ ಇಲ್ಲ ಆಟದ ಮೈದಾನ ಮತ್ತೆ ಕೊಠಡಿಗಳು ಮೂರು ಅದಾವು ಆ ಮೂರು ಕೊಠಡಿಗಳಲ್ಲಿ ಒಂದು ಕೊಠಡಿ ಮಾತ್ರ ಉತ್ತಮವಾಗೈತಿ ಇನ್ನೂ ಎರಡು ಕೊಠಡಿಗಳು ಪೂರ್ತಿ ದುರಸ್ತಿ ಆಗಿದಾವೆ ಇದ್ರ ಸಂಬಂಧ ನಿಮ್ಮ ನಿಮ್ ಮೇಲಾಧಿಕಾರಿಗಳು ಏನಾದ್ರು ತಿಳಿಸಿದ್ರೆ ತಿಳಿಸಿದ್ವಿ ಸರ್ ಲೆಟರ್ ಕೂಡ ಕೊಟ್ಟಿದ್ವಿ ಊರಿನಾರ್ದೆಲ್ಲ ಸೈನ್ ಮಾಡಿಸಿ ಆ ಫೋಟೋ ಬಿಲ್ಡಿಂಗ್ ಫೋಟೋ ಸಮೇತ ವರದಿ ಕೊಟ್ಟಿದ್ವಿ ಈಗ ಎರಡು ಬಿಲ್ಡಿಂಗ್ ಹಾಕ್ತಿವಿ ಅಂತ ಒಂದು ಅಂದ್ರೆ ಸರ್ ಒಂದು ಡೆಮಾಲಿಷ್ ಮಾಡಿ ಕೆಳಗೊಂದು ಮೇಲೆ ಒಂದು ಹಾಕ್ತಿವಿ ಅಂತ ಹೇಳಿದ್ರು ಇಲ್ಲ ಸರ್ ಇದೇ ಜಾಗದಲ್ಲಿ ಹ್ಞೂ ಸರ್ ಇದೇ ಜಾಗದಲ್ಲಿ ಆ ಅಂಚಿನ ರೂಮ್ ಇದೆಯಲ್ಲ ಸರ್ ಆ ಅಂಚಿನ ರೂಮಿಗೆ ಹಾಕ್ತಿವಿ ಅಂತಂದು ಹೇಳಿದ್ರು ಇನ್ನೂ ಬಂದಿಲ್ಲ ಸರ್ ಯಾವಾಗ ಏನಾದ್ರೆ ಕೇಳಿದ್ವಿ ಸರ್ ಒಟ್ಟು ಸಾಂಕ್ಷನ್ ಆಗಿತ್ತು ಬಿಲ್ಡಿಂಗ್ ಇನ್ನ ಟೆಂಡರ್ ಯಾರು ಯಾರ್ದಂತ ಆಯ್ಕೆ ಆಗಿಲ್ಲ ಆಯ್ಕೆ ಆದ ತಕ್ಷಣ ನಿಮಗೆ ಬರುತ್ತೆ ಅಂತಂದ್ರೆ ಈಗ ಈಗ ಅಂದ ಒಂದ್ ಐದಾರು ತಿಂಗಳ ಮೇಲೆ ಆಯ್ತು ಸರ್ ಇನ್ನು ಬಂದಿಲ್ಲ ಈಗ ಎಷ್ಟು ದಿನದಿಂದ ಈ ಪ್ರೊಪೋಸಲ್ ಇಡ್ತಾ ಇದ್ರಿ ಶಾಲೆ ಬೇಕು ಮಕ್ಕಳಿಗೆ ವ್ಯವಸ್ಥೆ ಬೇಕು ಬಹಳ ವರ್ಷ ಈಗ ನಾವು ಬಂದು ಈಗ ಹನ್ನೆರಡು ವರ್ಷ ಆಯ್ತು ಸರ್ ಹನ್ನೆರಡು ವರ್ಷದಿಂದ ಬಂದಾಗಲಿ ನಾವು ಹೇಳ್ತಾ ಇದೀವಿ ಅದಕ್ಕಿಂತ ಮುಂಚೆ ಗೊತ್ತಿಲ್ಲ ನಮಗೆ ಅದಕ್ಕೇನು ಸರಿಯಾದ ರೀತಿಯ ಸ್ಪಂದನೆ ಸಿಗ್ತಾ ಇಲ್ಲ ಇಲ್ಲ ಜಾಗ ಬೇರೆ ಕಡೆ ಜಾಗ ನೋಡ್ರಿ ಅಂತ ಹೇಳಿದ್ರಿ ಸರ್ ಬೇರೆ ಕಡೆ ಜಾಗ ಇದ್ರೆ ನಾವು ಬಿಲ್ಡಿಂಗ್ ಹಾಕ್ತಿವಿ ಬೇಕಾದ್ರೆ ಒಂದ್ ಐದು ಅಥವಾ ಆರು ಬಿಲ್ಡಿಂಗ್ ಒಂದೇ ಸರ್ಕ ಹಾಕ್ತಿವಿ ಬೇರೆ ಕಡೆ ಜಾಗ ನೋಡ್ರಿ ಅಂತ ಬಟ್ ಬೇರೆ ಕಡೆ ಜಾಗದ ವ್ಯವಸ್ಥೆ ಇಲ್ಲೇ ಆಗ್ತಿಲ್ಲ ಹಂಗಾಗಿ ಇಲ್ಲೇ ಡೆಮಲಿಷ್ ಮಾಡಿ ಹಾಕ್ರಿ ಸರ್ ಅಂತ ನಾವು ಮತ್ತೆ ಲೆಟರ್ ಕೊಡ್ತೀವಿ ಈಗ ಇಲ್ಲೇ ಡೆಮಲಿಷ್ ಮಾಡಿ ಹಾಕಿದ್ರೆ ಮಕ್ಕಳಿಗೆ ಆಟದ ಮೈದಾನ ಸಿಗೋದಿಲ್ಲ ಸರ್ ಕ್ರೀಡೆಯಿಂದ ವಂಚಿತರಾಗ್ತಾರೆ ಹೌದು ಸರ್ ವಂಚಿತ ಈ ಸರ್ಕಾರಕ್ಕೆ ಬೇರೆ ಜಾಗ ದೊಡ್ಡ ವಿಷಯ ಅಲ್ಲ ಅದೇ ಸರ್ ಅದು ಊರಿನ ಎಲ್ಲ ಸಹಕಾರ ಬೇಕು ಸರ್ ಈಗ ಅವ್ರೆಲ್ಲಾರು ಎಲ್ಲಾದ್ರೂ ಒಂದು ನಮ್ಮ ಪಿ ಎಸ್ ಆರ್ ಕೂಡ ಒಂದ್ಸರಿ ಎಳಿತ್ರಿ ಸರ್ ತಹಸೀಲ್ದಾರ್ ಮತ್ತೆ ಪಿ ಎಸ್ ಆರ್ ಜಾಗ ಜಾಗ ಯಾರಾದ್ರೂ ಕೊಡ್ತಾರಂದ್ರೆ ನೋಡ್ರಿ ಬೇಕಂದ್ರೆ ಅದಕ್ಕೆ ಸರ್ಕಾರ ದುಡ್ಡು ಕೊಡುತ್ತೆ ಅಂತ ಅಂದಿದ್ರು ಬಟ್ ಊರಿನ ಗಮನಕ್ಕೆ ತಂದ್ವಿ ನಾವು ಆದ್ರ ಯಾರು ಎಲ್ಲಿ ಜಾಗ ಸಿಗ್ಲಿಲ್ಲ ಅಟ್ಲೀಸ್ಟ್ ಒಂದ್ ಹೊಲ ಆದ್ರೂ ಸಿಕ್ಕರೆ ನಾವು ಮಾಹಿತಿ ಮಾಡೋಣ ಅಂತಿದ್ರು ಗ್ರಾಮದ ಸರ್ಕಾರಿ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡುವಲ್ಲಿ ಬಾಧೆಗಳು ಹೆಚ್ಚು ಶೌಚಾಲಯದ ಕೊರತೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲದಿರುವುದು ತೀವ್ರ ಶ್ರದ್ಧಾಭಂಗ ಮೂಡಿಸಿದೆ ಪಾಠದ ಕೋಣೆಗಳು ಅತೀವ ಹಳೆಯದಾಗಿದ್ದು ಮಕ್ಕಳು ಸುರಕ್ಷಿತವಾಗಿ ಕಲಿಯುವಂತಹ ಪರಿಸರವೇ ಇಲ್ಲ ಶಾಲೆಯ ಸೀಲಿಂಗ್ಗಳು ಸಹ ಜರ್ಜರಿತ ಸ್ಥಿತಿಯಲ್ಲಿ ಇರುವುದು ಯಾವುದೇ ಸಮಯದಲ್ಲಿ ಪತನಗೊಳ್ಳುವ ಅಪಾಯ ಎದುರಾಗಿದೆ ಈ ಶಾಲೆ ಸುಮಾರು ಅರವತ್ತೈದು ವರ್ಷಗಳ ಹಿಂದೆ ನಿರ್ಮಾಣಗೊಂಡಿದ್ದು ಇಂದು ಅದರ ಸೌಲಭ್ಯಗಳೆಲ್ಲ ಕಾಲ ಕಳೆಯುವ ಶಾಲೆಯ ಕೊಠಡಿಗಳ ಸೀಲಿಂಗ್ ಈಗಾಗಲೇ ಹಲವಾರು ಕಡೆ ಬಿದ್ದಿದ್ದು ಇದು ಮಕ್ಕಳ ಜೀವದ ಮೇಲೆ ಹಾನಿಯ ಸಂಭವಿಸಿದೆ ನನ್ನ ಹೆಸರು ಕಾಲು ಗ್ರಾಮ ಪಂಚಾಯತ್ ನಂಬರ್ ಸರ್ ಇಲ್ಲಿ ತೊಂದಿರ ಅಂದ್ರೆ ಬಹಳ ದಿವಸದಿ ಸರ್ ನಾವು ನಂಬರ್ ಆಗಲಿ ಅದ್ರ ಕಾಲಾಗ ಬಹಳ ಹೋರಾಟ ಮಾಡಿ ನಾವು ಅಲ್ಲೊಂದು ಸರ್ಕಾರ ಜಾಗ ಇತ್ತು ಅದಕ್ಕೆ ಸರ್ವೆ ಮಾಡಿಸಿ ಎಲ್ಲ ಮಾಡ್ಸಿದ್ವಿ ಸರ್ ಮತ್ತೆ ಇದು ಮಶಾಣ ಅಂತಂದು ಹೇಳಿದ್ರೆ ಅದು ಮಶಾಣ ಯಾರನ್ನ ಸತ್ರ ಒಬ್ರು ಉಣಕ ಒಬ್ರು ಜಾಗ ಇಲ್ಲ ಸರ್ ಅವ್ರವ್ರ ಹೋಗಿ ಅಡಿವತ್ತ ಹೋಗಿ ಉಣ್ಬೇಕು ಅಷ್ಟು ಕಷ್ಟ ಐತೆ ಅದಕ್ಕೆ ಅದಕ್ಕೆ ಎರಡಕ್ಕ ಬಾಳ ಹೋರಾಟ ಮಾಡಿವಿ ಆದ್ರೂ ನಮ್ಗೆ ಯಾವ್ದು ಆಗಿಲ್ಲ ಓಡಾಟ ಮಾಡಕ್ಕ ಮಾಡಿದ್ವಿ ಎಲ್ಲ ಎಲ್ಲರ ಮಕ್ಕ ಏನ್ ಮಾಡ್ಬೇಕ ಮಾಡಿವಾ ಐದವ್ ನಮ್ ತೆಗೆಲ್ಲ ಜೀರಾಕ್ಸಾರ ಕೊಟ್ಟರು ಎಲ್ಲಾರ ಆದ್ರ ಕೂಡ ಯಾವ ಮಾಡಿಲ್ಲ ಯಾಕ್ ಮಾಡ್ತಾ ಇಲ್ಲ ಅಂತ ಯಾಕೆ ಮಾಡ್ತಾ ಇಲ್ಲ ಅಂತ ಅವ್ರಿಗೆ ಗೊತ್ತು ಹೋಗಿದ್ವಿ ಸರ್ ಹೋಗಿದ್ವಿ ನಮ್ಮ ನಾವು ಹೋಗಿದ್ವಿ ಎಲ್ಲಾ ಮಕ್ಕಳ ಮುಟ್ಟಿವಿ ಎಲ್ಲಾ ಬಂದಿದ್ವಿ ಸರ್ವೆ ಕೂಡ ಮಾಡಿ ಹೋಗ್ಯಾರರ್ವೆ ಒಂದ್ ಐದಾರ್ ಸಲ ಹೋಗಿ ಬನ್ನಿ ಒಂದ್ಸಲ ಬಿಟ್ಟರೆ ಒಂದ್ ಐದಾರ್ ಸಲ ಹೋಗಿ ಬಂದಿ ಎಷ್ಟು ಜನ ಹೋಗಿದ್ರಿ ನಮ್ಮೂರ್ಲಿಂದ ಸುಮಾರು ಒಂದ್ ಹದಿನೈದು ಜನ ಹೋಗಿದ್ವಿ ಸುಮ್ನೆ ಮಾಡ್ತು ಮಾಡ್ತು ಅಂತಾರ ಮಾಡ್ತಾ ಇಲ್ಲ ಏನ್ ಮಾಡಕ್ ಅಲ್ಲ ಯಾವ ಉದ್ದೇಶಕ್ಕಾಗಿ ಆ ರೀತಿ ಮಾತಾಡ್ತಾರ ಅವ ಹಿಂಗೆ ನಮಗೆ ಅಲ್ಲಿ ಒಂಥರಾ ಇಷ್ಟ ಇಲ್ಲ ಅಮ್ಮ ಹಂಗ ಆಗಿ ಹೋಗೈತೆ ಯಾಕಪ್ಪಾ ಅಂದ್ರ ನಮಗ ಅದು ಇದು ನಮ್ಗೆ ಎಲೆಕ್ಷನ್ ಏನೋ ತಗೊಂಡ್ರೆ ನಾವ್ ಏನ್ ಮಾಡಕ್ ಊರೆಲ್ಲ ನಮ್ಮ ಅಂತಿರ ಈಗ ರಾಜಕೀಯದಾರನ್ನ ಬಿಟ್ಬಿಡ್ರಿ ಈಗ ಅಧಿಕಾರಿಗಳು ಅಧಿಕಾರಿಗಳಿದಾರಲ್ಲ ತಹಸೀಲ್ದಾರ್ ಇದ್ರ ತಹಸೀಲ್ದಾರ್ ಕಾಣಬಹುದಾಯ್ತಲ್ಲಾ ತಹಸೀಲ್ದಾರ್ ಹತ್ರ ಹೋಗಿದ್ರ ಇಲ್ಲ ತಹಸೀಲ್ದಾರ್ ಹತ್ರ ಇಲ್ಲ ತಹಸೀಲ್ದಾರ್ ಮತ್ತ ಈಗ ಸರ್ಕಾರ ಅಧಿಕಾರಿಗಳು ಕೇಳ್ಬತ್ತಾವು ಅಲ್ಲೇ ಕೇಳಿದ್ರ ತಹಸೀಲ್ದಾರ್ ಲಿಂಕ್ ಇನ್ ಕೂಡ ಸಸ್ಯನ್ ಇದು ಮಾಡಿದ್ರು ಅವರು ಕಳಿಸಿದ್ರು ಎಸ್ಟಿಎಂಸಿಯವರು ಹಾಗೂ ಸ್ಥಳೀಯರು ಈ ವಿಷಯವಾಗಿ ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ದೂರು ಸಲ್ಲಿಸಿರುವುದಾದರೂ ಇದುವರೆಗೆ ಯಾವುದೇ ಪರಿಣಾಮಕಾರಿ ಕ್ರಮಗಳು ಕೈಗೊಳ್ಳಲಾಗಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಗ್ರಾಮದ ಸಾರ್ವಜನಿಕರು ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಶಾಲೆಯ ಶೌಚಾಲಯ ಶುದ್ಧ ಕುಡಿಯುವ ನೀರು ಉತ್ತಮ ಪಾಠದ ಕೋಣೆಗಳು ಹಾಗೂ ನೂತನ ಶಾಲಾ ಕಟ್ಟಡವನ್ನು ತಕ್ಷಣ ನಿರ್ಮಿಸಲು ಸ್ಥಳೀಯ ಆಡಳಿತ ಹಾಗೂ ಶಿಕ್ಷಣ ಇಲಾಖೆ ತಕ್ಷಣ ಮುಂದಾಗಬೇಕೆಂದು ಒತ್ತಾಯಿಸಿದರು ಸ್ಕೂಲ್ ಗೆ ಏನ್ ಇದ್ರಿ ತಾವು ಶಾಲಾ ಅಧ್ಯಕ್ಷ ಇರ್ತಾರೆ ಶಾಲಾ ಅಧ್ಯಕ್ಷ ಮತ್ತೆ ಮಕ್ಕಳಿಗೆ ಈ ರೀತಿ ಮೂಲಭೂತ ಸೌಕರ್ಯ ಸಿಗ್ತಾ ಇಲ್ಲ ಇದ್ರ ಬಗ್ಗೆ ನೀವ್ ಏನಾದ್ರು ಇವರು ಎಂ ಎಲ್ ಗಮನಕ್ಕೆ ಏನಾದ್ರು ತಂದಿದ್ದೀರಾ ಸರ್ ಸುಮಾರು ಸಲ ನಾವು ಎಂ ಎಲ್ ಎ ಗಮನಕ್ಕೆ ತಗೊಂಡು ಹೋಗಿದ್ದೀವಿ ಮೂರು ಜನ ತಗೊಂಡು ಕರ್ಕೊಂಡು ಹೋಗಿ ತಹಸೀಲ್ದಾರ್ ಆಫೀಸ್ ಅಲ್ಲಿ ಕಂಡಿದ್ದೀವಿ ಪಿ ಓರ್ಗೆ ಹೇಳಿದೀವಿ ಸುಮಾರು ಸಲ ಮಾಡಿಕೊಡ್ತೀವಿ ಮಾಡಿಕೊಡ್ತೀವಿ ಅಂತ ಹೇಳ್ತಾರ ಯಾವತ್ತು ಅವ್ರು ಮಾಡೇ ಇಲ್ಲ ಈ ಇಪ್ಪತ್ತು ವರ್ಷದಿಂದ ನಮ್ಮ ಸ್ಕೂಲ್ ಸಮಸ್ಯೆ ಇವತ್ತಿಂದಲ್ಲ ಪ್ರತಿ ಒಂದು ಮಕ್ಕಳೆಲ್ಲ ಅಡ್ಡಾಡ್ಬೇಕಂದ್ರೂ ಜಾಗ ಇಲ್ಲ ವೆಹಿಕಲ್ಸ್ ಎಲ್ಲ ಬಂದ್ರೆ ಮಕ್ಕಳು ಸುಮಾರು ಹಿಂಸೆ ಆಗ್ತಾ ಸರ್ ಅಲ್ಲಿ ಹಾಗಾಗಿ ಒಂದ್ ಎರಡು ಎಕರೆ ಚಿಲ್ಡ್ರೆ ಇದೆ ಸರ್ ಸರ್ಕಾರ ಜಮೀನು ಅದರಲ್ಲಿ ತೋರಿಸಿದೀವಿ ಸರ್ವೆ ಮಾಡಿ ಹೋಗಿದ್ದಾರೆ ಎರಡು ಸಲ ಬಂದಿದ್ರು ಅದು ಸುಮ್ನೆ ಇದೆ ಸರ್ ಯಾವ್ದು ಮಾಹಿತಿ ಕೇಳಿದ್ರೆ ಮಾಡೋಣ ಮಾಡೋಣ ಅಂತ ಹೇಳ್ತಾರೆ ಸರ್ ಅಷ್ಟೇ ಅದ್ರ ಮೇಲೆ ಏನ್ ಮಾಡಿಲ್ಲ ಅದ್ರ ಮೇಲೆ ಏನು ಮಾಡಿಲ್ಲ ಸರ್ ಈ ಚುನಾವಣೆ ಸಂದರ್ಭದಲ್ಲಿ ಬಂದಾಗ ನಾವು ಶಾಲೆಗಳು ಮಾಡ್ತೀವಿ ಅದು ಮಾಡ್ತೇವೆ ಅಂತ ಹೇಳಿ ಸುಮಾರು ಸಲ ಆಶ್ವಾಸನೆ ಕೊಡ್ತಾರೆ ಸರ್ ಯಾವ್ದು ಮಾಡಿಲ್ಲ ಅಂದ್ರೆ ನೀವು ಊರಿನವರೆಲ್ಲ ಸೇರಿ ಒಂದು ದೃಢವಾದ ನಿರ್ಧಾರ ತಗೋಬಹುದಾಯ್ತಲ್ಲ ಸರ್ ನಾವು ನಿರ್ಧಾರ ತಗೊಂಡು ಸುಮಾರು ಸಲ ಎಮ್ ಎಲ್ ಎ ಕಡೆ ಹೋಗಿದ್ದೀವಿ ಆಫೀಸಲ್ಲಿ ಭೇಟಿ ಮಾಡಿ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ ಯಾವುದೇ ಇದುವರೆಗೂ ಇಲ್ಲ ಸರ್ ಕಾರ್ಯರೂಪಕ್ಕೆ ಯಾವುದು ಕಾರ್ಯರೂಪಕ್ಕೆ ತಂದಿಲ್ಲ ತರೋದಿಲ್ಲಾನ ಸರ್ ಸರ್ ಮೋಸ್ಟ್ಲಿ ಮುಂದೆ ನಿಮ್ಮ ಭವಿಷ್ಯ ಮುಂದೆ ಮಕ್ಕಳ ಭವಿಷ್ಯ ಸುಮಾರು ಇದಿದೆ ಸರ್ ಮಕ್ಕಳ ಭವಿಷ್ಯ ಅಂದ್ರೆ ನಾವು ಪ್ರತಿ ಪಕ್ಕದಲ್ಲಿ ಸಣ್ಣ ಹಳ್ಳಿ ಇದ್ರು ಹಳ್ಳಿ ಹೋಗ್ತಾರೆ ಪ್ರತಿ ಒಂದು ಮಕ್ಕಳು ಇಲ್ಲಿ ಯಾವುದೇ ಸೌಲಭ್ಯಗಳು ಇಲ್ಲ ಸರ್ ಎಷ್ಟು ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ ಇಲ್ಲಿ ಒಂದ್ರಿಂದ ಐದ್ ಐದರ ಮಟ್ಟ ಇದೆ ಸರ್ ಆಫೀಸ್ ರೂಮ್ ಇಲ್ಲ ಮತ್ತೊಂದು ಸ್ಟಾಫ್ ರೂಮ್ ಇಲ್ಲ ಅಡಿಗೆ ರೂಮ್ ಕೊಠಡಿ ಇಲ್ಲ ಮಕ್ಕಳಿಗೆ ಸುಮ್ ತುಂಬಾ ಎರಡೇ ಕೊಠಡಿ ಸರ್ ಇರೋದು ಅವು ಕೊಠಡಿ ಮಳೆ ಬಂದ್ರೆ ಎಲ್ಲ ಒಳಗಡೆ ಇರ್ತಾವ್ ನೀರೆಲ್ಲ ಅಧಿಕಾರಿಗಳು ಅಧಿಕಾರಿಗಳು ಯಾರು ನೋಡಲ್ಲ ಸರ್ ಬಂದು ಸುಮಾರು ಗ್ರಾಮ ಪಂಚಾಯತಿಗೂ ತಿಳಿಸಿದ್ವಿ ಗ್ರಾಮ ಪಂಚಾಯತ್ ಕಡೆಯಿಂದ ಮಾಡಿ ಕೊಟ್ಟರು ಅವ್ರಿಗೆ ಏನ್ ಸೌಲಭ್ಯ ಆಗುತ್ತೆ ಅವ್ರ ಕೈಯಿಂದ ಅದು ಎಮ್ ಎಲ್ ಎರ ಗಮನಕ್ಕಂತೂ ಸುಮಾರು ಸಲ ತಗೊಂಡ್ ಹೋಗಿದಿವಿ ರಾಜಕೀಯ ಈ ತರ ಬೇರೆ ಏನಿಲ್ಲ ಮಾಡಿಲ್ಲ ಅಲ್ಲದೆ ವಿದ್ಯಾರ್ಥಿಗಳ ಸಂಖ್ಯೆ ಗಮನದಲ್ಲಿಟ್ಟುಕೊಂಡು ಅಗತ್ಯವಿದ್ದರೆ ಶಾಲಾ ವರ್ಗಗಳ ಸಂಖ್ಯೆಯು ಹೆಚ್ಚಿಸುವಂತೆ ಅಧಿಕಾರಿಗಳ ಗಮನ ಸೆಳೆಯಲಾಗಿದೆ ನಮ್ಮ ಊರಿನ ಮಕ್ಕಳು ಮತ್ತು ವಿದ್ಯಾಭ್ಯಾಸ ಪಡೆಯಬೇಕು ಎಂಬುದು ನಮ್ಮ ಆಶಯ ಶೀಘ್ರದಲ್ಲಿ ಶಾಲೆಯ ದುರಸ್ತಿಗೆ ಕ್ರಮ ಜರುಗದಿದ್ದರೆ ಹೋರಾಟ ಅನಿವಾರ್ಯವಾಗಲಿದೆ ಎಂದು ಗ್ರಾಮಸ್ಥರು ಎಚ್ಚರಿಸಿದರು కడిమే ఆహార